ಸಿದ್ದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಮುಂದಾದ ಜಯಮೃತ್ಯುಂಜಯ ಸ್ವಾಮೀಜಿ ಅಥಣಿ: ಕಳೆದ ಅಧಿವೇಶನದ ವೇಳೆ ಪಂಚಮಸಾಲಿ ಸಮಾಜಕ್ಕೆ ಎರಡು ಎ ಮೀಸಲಾತಿಗಾಗಿ ಒತ್ತಾಯಿಸಿ ಹೋರಾಟ ನಡೆಸಿದ್ದವರ ಮೇಲಿನ ಹಲ್ಲೆಯನ್ನು ಖಂಡಿಸಿ ಇದೇ ಡಿಸೆಂಬರ್ ಹತ್ತರಂದು ದೌರ್ಜನ್ಯ ದಿನವೆಂದು ಆಚರಿಸುತ್ತೇವೆ ಎಂದು ಪಂಚಮಸಾಲಿ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ, ಈ ರಾಜ್ಯ ಸರ್ಕಾರ ಹೋರಾಟಗಾರರ ಮೇಲೆ ಪೊಲೀಸರನ್ನು ಬಳಸಿಕೊಂಡು ನಮ್ಮ ಜನರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ. ಹಲ್ಲೆ ನಡೆಸಿದ ಪೊಲೀಸರನ್ನು ಅಮಾನತು ಮಾಡಬೇಕೆಂದು ಒತ್ತಾಯ ಮಾಡಿದ್ದೇವೆ. ಆದರೆ ಸರ್ಕಾರ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಯತ್ನಿಸಿದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಿನ ಡಿಸೆಂಬರ್ ಹತ್ತರಂದು ಪಂಚಮಸಾಲಿಗಳ ಮೇಲೆ ನಡೆದ ಲಾಠಿ ಚಾರ್ಜ್ ಪ್ರಕರಣಕ್ಕೆ ಈಗಾಗಲೇ ಸಮುದಾಯ ಸಾಕಷ್ಟು ನೊಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಮೀಸಲಾತಿ ಕೇಳಿದವರ ಮೇಲೆ ಈ ಸರ್ಕಾರ ಲಾಠಿ ಪ್ರಹಾರ ನಡೆಸಿದೆ. ಮುಖ್ಯಮಂತ್ರಿ ಇಡೀ ಸಮುದಾಯದ ಕ್ಷಮೆ ಕೇಳಬೇಕು. ಅಲ್ಲಿಯವರೆಗೆ ಎರಡು ಎ ಮೀಸಲಾತಿ ಕೇಳಲ್ಲ. ಮೀಸಲಾತಿಗೋಸ್ಕರ ಬೆಳಗಾವಿ ಬ್ರೇಕಿಂಗ್... ಡಿಸೆಂಬರ್ ಹತ್ತು ದೌರ್ಜನ್ಯ ದಿನವನ್ನಾಗಿ ಆಚರಿಸುತ್ತೇವೆ. ವರದಿ ಗೌಸ್ ಸನದಿ Vijayashakti News, ಬೆಳಗಾವಿ.
ಇದರಿಂದ ನಿಮಗೆಲ್ಲ ಮುಂಚೆ ಒಂದು ತಿಂಗಳು ಮುಂಚೆ ಹೇಳಬೇಕಾಗಿತ್ತು. ಆ ತೀರ್ಮಾನ ಕೈಗೊಂಡಿದ್ದೆ ಮೊನ್ನೆ ಎರಡನೇ ತಾರೀಕು ಬೆಳಗಾವಿಯಲ್ಲಿ. ಎಲ್ಲರೂ ಒಪ್ಪಿಗೆ ಮೇಲೆ ತೀರ್ಮಾನ ತೆಗೆದುಕೊಂಡು ಆ ಘಟನೆ ಮರೆಯೋದು ಬೇಡ. ಮತ್ತೆ ಮರೆತರೆ ಮತ್ತೆ ಮುಂದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಇದೇ ರೀತಿ ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡೋ ಸಂದರ್ಭ ಬರ್ಬೋದನ್ನೋ ಕಾರಣಕ್ಕೆ ಅದನ್ನು ಮರಿಬಾರ್ದು. ಆ ಘಟನೆಯನ್ನು ಖಂಡಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಚಳವಳಿಯನ್ನು ಅವತ್ತು ಹಮ್ಮಿಕೊಳ್ಳಲಾಗಿದೆ. ಕಾರಣ ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಾವೇನು ಯಾವುದೇ ಸರ್ಕಾರ, ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿಯ ವಿರುದ್ಧವಾಗಿರ್ತಕ್ಕ ಹೋರಾಟವಲ್ಲ. ಸರ್ಕಾರ ಮಾಡುವಂಥ ನಿಧಾನಗತಿ, ಅವ್ಯವಸ್ಥೆ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಇದು. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನಾಂಗದವರು ನ್ಯಾಯ ಕೇಳಕತ್ತಾರೆ. ಮಾದಿಗ ಮೀಸಲಾತಿ ಹೋರಾಟ ಆಯಿತು, ವಾಲ್ಮೀಕಿ ಮೀಸಲಾತಿ ಹೋರಾಟ, ಹಾಲು ಮತ ಸಮುದಾಯದ ಹೋರಾಟ, ಅವರೆಲ್ಲರೂ ಹೋರಾಟ ಮಾಡಬೇಕಾದ್ರೆ ನಮ್ಮವರೇ ಲಿಂಗಾಯತ ಮುಖ್ಯಮಂತ್ರಿ ಇದ್ದರು. ಯಾರ ಮೇಲೆ ಯಾರು ದೌರ್ಜನ್ಯ ಮಾಡಲಿ, ಯಾರು ಕೇಸು ಹಾಕಲಿಲ್ಲ. ಯಾವುದೇ ಸಮುದಾಯದಲ್ಲಿ ಯಾವುದೇ ನ್ಯಾಯ ಸರ್ಕಾರ ಇರಲಿ, ಸಾಮಾಜಿಕ ನ್ಯಾಯ ಕೇಳುವಂಥ ಸಂದರ್ಭ ಪ್ರಾಮಾಣಿಕ ಹೋರಾಟ ಇದ್ದರೆ ಅದನ್ನು ಹತ್ತಿಕ್ಕೋ ಪ್ರಯತ್ನವನ್ನು ಯಾರು ಮಾಡಬಾರ್ದು, ಅದನ್ನು ದೌರ್ಜನ್ಯ ಮಾಡೋ ಪ್ರಯತ್ನ ಯಾರು ಮಾಡಬಾರ್ದು. ಆ ಕಾರಣಕ್ಕೆ ಆ ಒಂದು ಸಂದೇಶವನ್ನು ಸರ್ಕಾರಗಳಿಗೆ ಕೊಡಲಿಕ್ಕೋಸ್ಕರವಾಗಿ ಯಾವುದೇ ಜಾತಿ, ಯಾವುದೇ ಜನಾಂಗದ ಹೋರಾಟಗಳನ್ನು ಯಾವುದೇ ಸರ್ಕಾರ ಕಾನೂನು ಬಾಹಿರವಾಗಿ ಮುನ್ಸೂಚನೆ ಕೊಡಲಾರ್ದೇ ಲಾಠಿ ಚಾರ್ಜ್ ಮಾಡುವಂಥದ್ದು ಸರಿಯಲ್ಲ ಅನ್ನೋದನ್ನು ಮತ್ತೊಮ್ಮೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಲಿಕ್ಕೋಸ್ಕರವಾಗಿ ಮೌನವಾಗಿ ಒಂದು ದಿನದ ಮಟ್ಟಿಗೆ ನಾವು ನೀವೆಲ್ಲರೂ ಪಥಸಂಚಲನ ಮಾಡೋಣ. ಹಾಗಾಗಿ ತಾವೆಲ್ಲರೂ ಆ ಸಮ ಆ ಒಂದು ರ್ಯಾಲಿಗೆ ಡಿಸೆಂಬರ್ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಗಾಂಧಿ ಭವನಕ್ಕೆ ಬನ್ನಿ. ಅಲ್ಲಿಂದ ನಾವೆಲ್ಲರೂ ಆ ಮೌನ ಸತ್ಯಾಗ್ರಹ ಮಾಡುವ ಸ್ಥಳಕ್ಕೆ ಹೋಗಿ ಸಂಜೆ ಐದು ಗಂಟೆಗೆ ಕೂತ್ಕೊಂಡು ಮತ್ತೆ ವಾಪಸ್ ಬರೋ ಪ್ರಯತ್ನವನ್ನು ತಾವೆಲ್ಲ ಮಾಡೋಣ ಅಂತ ಹೇಳ್ತಾ, ನಮ್ಮೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದಿನ ಹೋರಾಟಕ್ಕೆ ನಾವೆಲ್ಲರೂ ಸಂಕಲ್ಪನ ತೋರೋಣ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗಾಯತ್, ಜೈ ಪಂಚಮಸಾಲಿ. ಪಂಚಮಸಾಲಿ ಶಿವಶಂಭೋ ಹರ ಹರ. ಅಥಣಿ ತಾಲೂಕು ಪಂಚಮಸಾಲಿ ಸಮಾಜಕ್ಕೆ.
ಮೊದಲನೇದಾಗಿ ಬಸವ ತಂದೆಯನ್ನು ಸ್ಮರಣೆ ಮಾಡಿಕೊಂಡು ಬಸವಗುರು ಕಾರುಣ್ಯದ ಶಿಷ್ಯವಾಗಿರ್ತಕ್ಕಂಥ ಈ ನೆಲವನ್ನು ಪಾವನ ಮಾಡಿದ ಅಥಣಿ ಮುರುಗೇಂದ್ರ ಮಹಾಶಿವಯೋಗಿಗಳವನ್ನು ಸ್ಮರಣೆ ಮಾಡಿಕೊಂಡು ರಾಷ್ಟ್ರಮಾತೆ ನಮ್ಮೆಲ್ಲರ ಕುಲದೇವತೆ ಆಗಿರ್ತಕ್ಕಂಥ ಚೆನ್ನಮ್ಮನವರನ್ನು ಸ್ಮರಣೆ ಮಾಡಿ ಅನ್ನ ಕೊಡುವಂಥ ಭೂಮಿ ತಾಯಿಯನ್ನು ನೆನೆದುಬಿಟ್ಟು ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿಗೋಸ್ಕರವಾಗಿ ಕಳೆದ ಐದು ವರ್ಷಗಳಿಂದ ಇಡೀ ಅಥಣಿ ತಾಲೂಕು, ನಿಮ್ಮ ಮೂಲಕ ಇಡೀ ರಾಜ್ಯಾದ್ಯಂತ ಸಮಾಜ ಬಾಂಧವರು ನಾವು ನೀವೆಲ್ಲರೂ ಕೂಡ್ಕೊಂಡು ಮನೆ ಮಟ್ಟ ಬಿಟ್ಟು ನಿರಂತರವಾಗಿ ಚಳವಳಿಯನ್ನು ಮಾಡ್ತಾ ಬಂದಿದ್ದೀವಿ. ಆ ಹಿನ್ನೆಲೆ ಒಳಗೆ ಕಳೆದ ವರ್ಷ ಡಿಸೆಂಬರ್ ಹತ್ತನೇ ತಾರೀಕು ರಾಜ್ಯ ಸರ್ಕಾರ ನಮ್ಮ ಹಕ್ಕನ್ನು ಕೇಳುವಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಆ ಮಾರಣಾಂತಿಕ ದೌರ್ಜನ್ಯ, ಅದು ನಮಗೆಲ್ಲ ಮಾಡಿರ್ತಕ್ಕಂಥ ಭಾಳ ದೊಡ್ಡ ನೋವು, ಅದು ನಮ್ಮ ಸ್ವಾಭಿಮಾನವನ್ನು ಕೆಣಕಿದೆ. ಈ ಕಾರಣಕ್ಕೋಸ್ಕರವಾಗಿ ಯಾವ ದಿನ ಯಾವ ಸ್ಥಳದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಆಗಿದೆಯೋ ಅದೇ ದಿನ ಅದೇ ಸ್ಥಳದಲ್ಲಿ ನಾವು ಸಾಂಕೇತಿಕವಾಗಿ ಒಂದು ಮೌನ ಪ್ರತಿಭಟನೆ ಮೂಲಕವಾಗಿ ನಮಗಾಗಿರ್ತಕ್ಕಂಥ ನೋವನ್ನು ವ್ಯಕ್ತಪಡಿಸುವ ದೃಷ್ಟಿಯಿಂದ ಇದೇ ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿಯ ಗಾಂಧಿ ಭವನದಿಂದ ಪಂಚಮಸಾಲಿಗಳ ಮೌನ ಪಥಸಂಚಲನ ಎನ್ನುವಂಥ ಒಂದು ರ್ಯಾಲಿಯನ್ನು ಹಮ್ಮಿಕೊಳ್ಳೋದ್ರ ಮೂಲಕವಾಗಿ ಒಂದು ದಿನದ ಮೌನ ಸತ್ಯಾಗ್ರಹವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಕರೆದಿರ್ತಕ್ಕಂಥ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿತ್ತು. ಆ ಒಂದು ಮೌನ ಪಥಸಂಚಲನಕ್ಕೆ ನಮ್ಮ ಶಿವಯೋಗಿಗಳವರ ನಾಡಾಗಿರ್ತಕ್ಕಂಥ ಈ ಅಥಣಿ ತಾಲೂಕಿನ ಎಲ್ಲ ನಮ್ಮ ಪಂಚಮಸಾಲಿಗಳು, ನಮ್ಮ ವಕೀಲರ ಪರಿಷತ್ತಿನ ಎಲ್ಲ ಸದಸ್ಯರು, ನಮ್ಮ ಯುವಕರು, ನಮ್ಮ ತಾಯಂದಿರು, ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಮಾಜದ ಹಾಲಿ ಮಾಜಿ ಎಲ್ಲ ಶಾಸಕರು ಆ ಒಂದು ರ್ಯಾಲಿಗೆ ಬರಬೇಕನ್ನೋ ಉದ್ದೇಶಕ್ಕೆ ಇಂದು ನಮ್ಮ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸುಭಾಷ್ ನಾಯಕರ ಮನೆಯಲ್ಲಿ ಕರೆದಿರ್ತಕ್ಕಂಥ ಈ ಒಂದು ಪಂಚಮಸಾಲಿಗಳ ಸಭೆ ಮತ್ತು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಗಾಂಧಿ ಎಂದೇ ಪ್ರಸಿದ್ಧಿಯಾಗಿ ನಮ್ಮ ಸಮಾಜದ ಚಳವಳಿ, ಸಮಾಜ ಸಂಘಟನೆ ಮತ್ತು ಇತ್ತೀಚೆಗೆ ಸ್ಥಾಪನೆ ಮಾಡತಕ್ಕಂಥ ಲಿಂಗಾಯತ ಪಂಚ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿರಿಯರಾದ ಬಿ ಎಲ್ ಪಾಟೀಲ್ ಅವರೇ, ಸಮಾಜ ಸಂಘಟನೆ ಮೂಲಕವಾಗಿಯೇ ಸಮಾಜಕ್ಕೋಸ್ಕರವಾಗಿಯೇ ಇವತ್ತು ಜನಪ್ರತಿನಿಧಿಯಾಗಿ ಅಧಿಕಾರ ಇರಲಿ ಬಿಡಲಿ ಸಮಾಜ ಸಲುವಾಗಿ ಯಾವತ್ತೂ ನಿರಂತರವಾಗಿ ನಮ್ಮೊಂದಿಗೆ ಇರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಮಹೇಶ್ ಗೌಡ ಕುಮಟಳ್ಳಿ ಅವರೇ, ಈ ಒಂದು ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಸಮಾಜದ ಮೂಲ ಸಂಸ್ಥಾಪಕ ಅಧ್ಯಕ್ಷರು, ನಮ್ಮ ಚಳವಳಿಗೆ ಭಾಳ ದೊಡ್ಡ ಶಕ್ತಿಯಾಗಿ ಈ ಜಿಲ್ಲೆಯ ಹೋರಾಟ ಸಮಿತಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನಂದೇಶ್ವರದ ರಮೇಶ್ ಗೌಡ ಪಾಟೀಲ್ರವರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂಕೂರಾಗಿರ್ಬೋದು ಮತ್ತು ನಮ್ಮ ಸಮಾಜದ ಅನೇಕ ವಕೀಲರು, ಎಲ್ಲ ಹಿರಿಯರು, ಯುವಕರು ತಾವೆಲ್ಲರೂ ಸಹ ಇಲ್ಲಿ ಬಂದಿರಿ. ಹಾಗಾಗಿ ಎಲ್ಲ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳಿಗೂ ಹಿರಿಯರಿಗೂ ಭಾಗವಹಿಸಿರ್ತಕ್ಕಂಥ ನಮ್ಮ ಬೀರೂರು ಬಂದರು ಅವರಿಗೆಲ್ಲರಿಗೂ ತಮಗೆಲ್ಲರಿಗೂ ಮಾಧ್ಯಮದ ಸ್ನೇಹಿತರು ತಾವೆಲ್ಲ ಶರಣು ಶರಣಾರ್ಥಿಗಳು.
ಶರಣು ಶರಣ.
ಅಥಣಿ ತಾಲೂಕು ಅಂತಂದರೆ ನಮಗೆಲ್ಲ ಒಂದು ದೊಡ್ಡ ಸ್ಫೂರ್ತಿ. ಮುಂದೆ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಾಗ ಇದೇ ಅಥಣಿ ಶಿವಗಳವರ ಲಿಂಗೈಕ್ಯ ಸಮಾಧಿ ಸ್ಥಳಕ್ಕೆ ಬಂದು ಪೂಜೆ ಮಾಡಿ ಇಲ್ಲಿಂದನೇ ಸಭೆಗಳನ್ನು ಆರಂಭ ಮಾಡಿದ್ವಿ. ಅದಾದ ನಂತರ ಪಾದಯಾತ್ರೆ ಮುಗಿದ ನಂತರ ಮೊದಲು ಬಂದಿದ್ದು ಅಥಣಿಗೆ. ಅದಾದ ನಂತರ ಮತ್ತೆ ಎಂಟನೇ ಏಳನೇ ಹಂತದ ಹೋರಾ ಹೋರಾಟವನ್ನು ಶುರು ಮಾಡೋ ಸಂದರ್ಭದಲ್ಲಿ ವಕೀಲರ ಸಂಘಟನೆ ಶುರು ಮಾಡುವಾಗ ಮೊದಲು ಸಭೆ ಮಾಡಿದ್ದೇ ಅಥಣಿಯಲ್ಲಿ. ಆಗ ಯಾವಾಗಲೂ ಸಹ ಅಥಣಿಯ ಈ ನೆಲದ ಆಶೀರ್ವಾದ, ನೆಲದ ಸ್ಫೂರ್ತಿ ಪಡ್ಕೊಂಡೇ ನಾವು ಸಂಕಲ್ಪ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿಯೇ ಈ ಒಂದು ಡಿಸೆಂಬರ್ ಹತ್ತನೇ ತಾರೀಕು ನಡೆಯುವಂತಹ ಆ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ, ಆ ದಿನವನ್ನು ಸಹ ಅಷ್ಟೇ ನಿಷ್ಠೆಯಿಂದ, ಅಷ್ಟೇ ಸ್ವಾಭಿಮಾನದಿಂದ ಯಶಸ್ವಿಗೊಳಿಸುವ ದೃಷ್ಟಿಯಲ್ಲಿ ಮತ್ತೊಮ್ಮೆ ಹತ್ತನೇ ತಾರೀಕಿಗೆ ಬಂದು ನಿಮ್ಮೆಲ್ಲರ ಸಹಕಾರವನ್ನು, ನಿಮ್ಮೆಲ್ಲರ ಸಹಭಾಗಿತ್ವವನ್ನು ನಾವು ಬಯಸಕತ್ತೀವಿ. ಬಂಧುಗಳೇ, ಪಂಚಮಸಾಲಿಗಳು ಯಾವತ್ತೂ ಸಹ ಯಾರನ್ನೂ ದ್ವೇಷ ಮಾಡಿಲ್ಲ, ಯಾರನ್ನೂ ಭೇದ ಭಾವ ಮಾಡಿಲ್ಲ. ಇದುವರೆಗೂ ಯಾವತ್ತೂ ನಾವು ಏನೋ ದೇಶದ ಜಾತ್ಯತೀತ ಅಂತ ಶಬ್ದ ಇದೆ, ಜಾತಿ ರಹಿತ ಅಂತ ಏನು ಶಬ್ದ ಇದೆಯಲ್ಲ, ಅದನ್ನು ನಾವು ಬಾಯಿ ಬಿಟ್ಟಿಲ್ಲ, ಅದರಂತೆ ಬದುಕಿರ್ತಕ್ಕಂಥ ಸಮಾಜ. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಏನು ಮಳೆ ಬೆಳೆ ಕೈಕೊಟ್ಟಂಥ ಸಂದರ್ಭದಲ್ಲಿ ಈ ಸಮಾಜದ ಮಕ್ಕಳಿಗೂ ನ್ಯಾಯ ಸಿಗಲಿ, ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಪ್ರಸಾದ ನಮ್ಮ ಸಮಾಜವು ಪಡ್ಕೊಳ್ಳೋ ಉದ್ದೇಶಕ್ಕೋಸ್ಕರವಾಗಿಯೇ ಮೀಸಲಾತಿಗೋಸ್ಕರ ಚಳವಳಿಯನ್ನು ನಾವು ನೀವೆಲ್ಲರೂ ಕೂಡ್ಕೊಂಡು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಹಿಂದೆ ಚಳವಳಿ ಮಾಡಿದಾಗ ಹಿಂದಿನ ಸರ್ಕಾರ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದಾಗೂ ಸಹ ನಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೇಸ್ ದಾಖಲೆ ಆಗಲಿಲ್ಲ, ನಮ್ಮ ಮೇಲೆ ದೌರ್ಜನ್ಯ ಆಗಲಿಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಹತ್ತು ಲಕ್ಷ ಮಂದಿ ಕೂಡಿ ವಿಧಾನಸೌಧ ಮುಂಭಾಗದಲ್ಲೇ ಚಳವಳಿ ಮಾಡಿದ್ವಿ. ಅವತ್ತು ಯಾವುದೇ ನಮಗೆ ದೌರ್ಜನ್ಯ ಅಥವಾ ದಾಖಲೆಗಳು, ಕೇಸ್ ದಾಖಲೆ ಆಗಲಿಲ್ಲ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಅವರ ಮನೆ ಮುಂದೆ ಎರಡು ಬಾರಿ ನಾವು ರಾಜ್ಯ ಮಟ್ಟದಲ್ಲಿ ಸತ್ಯಾಗ್ರಹ ಮಾಡಿದ್ವಿ. ಅವಾಗಲೂ ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ. ಅದೇ ರೀತಿಯಾಗಿ ಬೆಳಗಾವಿಯಲ್ಲಿ ಮತ್ತೆ ಇಪ್ಪತ್ತು ಲಕ್ಷ ಮಂದಿ ಕೂಡಿಸಿ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದರು. ಸಂಧಾನದ ಮೂಲಕವಾಗಿ ನಮ್ಮ ಹೋರಾಟಗಳನ್ನು ಗೌರವಿಸುವ ಕೆಲಸವನ್ನು ಎಲ್ಲ ಸರ್ಕಾರಗಳು, ಎಲ್ಲ ಮುಖ್ಯಮಂತ್ರಿ ಮಾಡ್ತಾ ಬಂದರು. ಅದೇ ಒಂದು ಭರವಸೆ ಇಟ್ಕೊಂಡು ಕಳೆದ ವರ್ಷ ವಿಧಾನಸೌಧ ಮುಂಭಾಗದಲ್ಲಿ ಭಾಳ ದೊಡ್ಡ ಹೋರಾಟವನ್ನು ಅಲ್ಲ ಕೈಗೊಂಡ್ವಿ. ಹೋರಾಟ ಕೈಗೊಂಡಾಗ ಜನರ ಅಪೇಕ್ಷೆ ಏನಿತ್ತು, ಮುಖ್ಯಮಂತ್ರಿಗಳು ಇದುವರೆಗೂ ಸ್ಪಂದನೆ ಮಾಡಿಲ್ಲ, ಈ ನೆಲಕ್ಕೆ ಬಂದು ಅವರು ನಮ್ಮ ಜೊತೆಯಲ್ಲಿ ಮಾತಾಡಬೇಕು, ನಮ್ಮ ಅಹವಾಲನ್ನು ಕೇಳಬೇಕು ಅಂತ ಮನವಿ ಮಾಡಿಕೊಂಡ್ವಿ. ಮುಖ್ಯಮಂತ್ರಿ ಪರವಾಗಿ ಮಂತ್ರಿಗಳು ಬಂದರು. ಬಂದಂಥ ಮಂತ್ರಿಗಳು ನೀವು ಹೋರಾಟವನ್ನು ಇಲ್ಲಿಗೆ ಮುಗಿಸ್ರಿ, ನಿಮ್ಮ ಅಭಿಪ್ರಾಯ ಕೇಳಕ್ಕೆ ಬಂದೇವಿ ಅನ್ನುವಂಥ ಶಬ್ದ ಹೇಳಿದರು. ನಾವೇನು ಹೇಳಿದ್ವಿ, ಮುಖ್ಯಮಂತ್ರಿ ಬರಲಿಕ್ಕೆ ನಾವೇ ಅಲ್ಲಿಗೆ ಹೋದ್ರತ್ತಂತೇಳಿ ಶಾಂತ ರೀತಿಯಿಂದ ನಾವೆಲ್ಲ ಹರ ಹರ ಮಹಾದೇವ ಎನ್ನುವಂಥ ಘೋಷಣೆಯೊಂದಿಗೆ ಶಾಂತವಾಗಿ ಮುಂದ್ಗಡೆ ಕರಿಕೋಟು ವಕೀಲರ, ಆ ಕರಿಕೋಟಿನ ವಕೀಲರಿದ್ದರು, ಹಿಂದ್ಗಡೆ ಹಸಿರು ಶಾಲಿನ ರೈತರಿದ್ದರು, ಅದ್ರ ಹಿಂದ್ಗಡೆ ನಾವು ಮತ್ತು ನಮ್ಮ ಜನಪ್ರತಿನಿಧಿಗಳಿದ್ವಿ. ಶಾಂತವಾಗಿ ಹೊಂಟಿದ್ವಿ. ಹೊಂಟಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಸರ್ಕಾರದ ಕೆಲವು ವ್ಯಕ್ತಿಗಳು ನಮ್ಮ ಮೇಲೆ ಮಾರಣಾಂತಿಕವಾದಂಥ ದೌರ್ಜನ್ಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಅದನ್ನು ಕಣ್ಣಾರೆ ಕಂಡಂಥ ಲಕ್ಷಾಂತರ ಪಂಚಮಸಾಲಿ ಕಣ್ಣಲ್ಲಿ ಕಣ್ಣೀರು ಹಾಕಿದರು.
ಸಾವಿರಾರು ಜನರು ಕೈಕಾಲು ಮುರಿತು, ನೂರಾರು ಜನರು ಈಗಲೂ ಸಹ ಪ್ರಾಣಾಪಾಯದಲ್ಲಿದ್ದಾರೆ. ಇಷ್ಟೆಲ್ಲ ಆಗಿರ್ತಕ್ಕಂಥ ಘಟನೆ ಕೇವಲ ಪಂಚಮಸಾಲಿಗಳು ಮಾಡಿದಂಥ ಅವಮಾನ ಅಲ್ಲ, ಇಡೀ ಲಿಂಗಾಯತರು ಮಾಡಿರ್ತಕ್ಕಂಥ ಭಾಳ ದೊಡ್ಡ ಅವಮಾನ. ಯಾಕೆಂದರೆ ಸಂವಿಧಾನ ಬಂದ ಮೇಲೆ, ಸ್ವತಂತ್ರ ಬಂದ ಮೇಲೆ, ಕರ್ನಾಟಕದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇದುವರೆಗೂ ಯಾವುದೇ ಸರ್ಕಾರ, ಯಾವುದೇ ಮುಖ್ಯಮಂತ್ರಿಗಳು ಲಿಂಗಾಯತರನ್ನು ಮುಟ್ಟುವಂಥ ಪ್ರಯತ್ನ ಮಾಡಿಲ್ಲ. ಲಿಂಗಾಯತ ಹೋರಾಟಗಳನ್ನ ಹತ್ತಿಕ್ಕೋ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಆದರೆ ಮೊನ್ನೆ ಈ ರೀತಿ ಘಟನೆ ಆಯ್ತಲ್ಲ, ಆ ಘಟನೆ ನಮಗೆ ಭಾಳ ದೊಡ್ಡ ಎಲ್ಲ ಇಡೀ ಸಮಾಜ ಬಾಂಧವರ ನೋವಾಗಿದೆ. ನೋವಾಗಿದೆ ಅಂದ್ಕೊಂಡು ಯಾರು ಸಹ ಹಿಂದೆ ಸರಿದಿಲ್ಲ. ಆ ನೋವನ್ನೇ ಸಮಾಜದ ಸಂಘಟನೆ ಶಕ್ತಿ ಅಂತ ತಿಳ್ಕೊಂಡು ಇನ್ನಷ್ಟು ಹೋರಾಟದ ಕಿಚ್ಚು ಹೆಚ್ಚಾಗಿದೆ. ಶಾಂತಿಯುತವಾಗಿದ್ದಂಥ ಪಂಚಮಸಾಲಿ ಹೋರಾಟವನ್ನು ಸರ್ಕಾರವೇ ಪೊಲೀಸರ ಮೂಲಕ ಲಾಠಿಚಾರ್ಜ್ ಮಾಡಿ ನಮ್ಮೊಳಗೆ ಕ್ರಾಂತಿಯ ಕಿಡಿಯನ್ನು ಒತ್ತಿಸಿದೆ. ಯಾರೂ ಸಹ ಬೇಜಾರು ಮಾಡ್ಕೊಂಡಿಲ್ಲ. ಅವತ್ತೇನು ಘಟನೆ ಆದಮೇಲೆ ನನಗೆ ಬಹುತೇಕ ನನಗೆ ಎಲ್ಲರೂ ಬಂದು, ಏನು ಸ್ವಾಮೀಜಿ ನಂಬ್ಕೊಂಡು ಬಂದ್ವಿ, ಲಾಠಿಚಾರ್ಜ್ ಆಯಿತು, ನಮ್ಮ ಅಣ್ಣ ಓಡಿಸಿದ್ರಿ, ನಮ್ಮ ತಮ್ಮ ಓಡಿಸಿದ್ರಿ, ನಮ್ಮ ಮನೆಯವ್ರು ಓಡಿಸಿದ್ರಿ ಅಂತ ಯಾರಾದರೂ ನಮ್ಮ ಟೀಕೆ ಮಾಡ್ತಾ ಅಂದ್ಕೊಂಡ್ರು. ಒಬ್ಬರು ಸಹ ಯಾರು ಇವತ್ತಿನವರೆಗೂ ಆಗಿದ್ದಕ್ಕಿಂತ ನಮ್ಮ ಮನೆಗೆ ಕರೆದು ಸ್ವಾಗತ ಮಾಡಿ ಸನ್ಮಾನ ಮಾಡಿ ನನಗೆ ಆಶ್ಚರ್ಯ ಆಯಿತು. ಅಷ್ಟು ಮಟ್ಟಿಗೆ ಜನರಲ್ಲಿ ಆ ಹೋರಾಟದ ಬಗ್ಗೆ ಯಾರಿಗೂ ನೋವಿಲ್ಲ. ಆದರೆ ನಮಗೆ ಒಂದು ಕಡೆ ನೋವಾಗಿದೆ, ಯಾಕಪ್ಪ ಹಿಂಗೆ ಯಾಕಾಯಿತು, ನಾವು ಕೇಳಿದ್ದೇನೂ ಕೇಳಿದ್ದಿಲ್ಲ, ಕೇಳಿ ಅವ್ರಿಗೆ ಕೊಡೋಕೆ ಇಷ್ಟ ಇಲ್ಲಪ್ಪ ಅಂತಂದರೆ ಕೊಡೋಕ್ಕಾಗಲ್ಲ ಅಂತೇಳಿ ಬೇಕಾದ್ರೆ ನಿರ್ಲಕ್ಷ್ಯ ಮಾಡಲಿ ಅಥವಾ ಉದಾಸೀನ ಮಾಡಲಿ. ಆದರೆ ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಯಾವುದೇ ಮುನ್ಸೂಚನೆ ಇಲ್ಲಾರ್ದೇ ಅಲ್ಲೇ ಮಾಡಿದ್ದು ಆ ಘಟನೆಯನ್ನು ನಾವೆಲ್ಲರೂ ಸಹ ಮನಸ್ಸಲ್ಲಿ ಇಟ್ಕೊಂಡಿದ್ವಿ. ಆ ಕಾರಣಕ್ಕೋಸ್ಕರವಾಗಿಯೇ ಆ ಘಟನೆ ಆಗಿದೆ ಅಂತ ತಿಳ್ಕೊಂಡು ನಾವು ಕೂಡಲೇ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ವಿ, ನೀವು ಲಿಂಗಾಯತ ಕ್ಷಮೆ ಕೇಳಬೇಕು ಅಂತೇಳಿ. ಅದನ್ನು ಮಾಡಿಲ್ಲ. ಕೊನೆ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರಿ ಅಂತಂದ್ವಿ, ಸಸ್ಪೆಂಡ್ ಮಾಡಿಲ್ಲ. ಬಟ್ಟು ಆ ಅಧಿಕಾರಿಗಳಿಗೆ ಅವಾರ್ಡ್ ಕೊಟ್ಬಿಟ್ರು. ಅದು ಇನ್ನಷ್ಟು ನಮಗೆ ಭಾಳಷ್ಟು ಬೇಸರ ಆಯಿತು. ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂಥವ್ರಿಗೆ ಇವ್ರು ಸಸ್ಪೆಂಡ್ ಮಾಡಿಬಿಟ್ಟು ಅವ್ರಿಗೆ ಅವಾರ್ಡ್ ಕೊಟ್ಟು ಮತ್ತಷ್ಟು ಅವಮಾನಿಸುವಂಥ ಕೆಲಸ ಆಯಿತು. ಅದಕ್ಕೆ ನಾವು ವಿಚಾರ ಮಾಡಿದ್ವಿ, ಇನ್ನು ಕೋರ್ಟ್ ಮೂರಿಗೆ ಹೋಗೋಣ ಅಂತೇಳಿ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟು ಸಹ ಸರ್ಕಾರಕ್ಕೆ ಛೀಮಾರಿ ಹಾಕಿ ಕೂಡಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ನ್ಯಾಯಾಂಗ ತನಿಖೆ ಆಗಿದೆ. ನಿನ್ನೆ ನಿವೃತ್ತ ಜಡ್ಜು ಆ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ರು ಅಂತೇಳಿ ಮಾಹಿತಿ ಬಂದಿದೆ, ಈಗ ತನಗೆ ಗೊತ್ತಾಯ್ತು ನನಗೆ. ಅದು ಒಂದು ರೀತಿಯಾಗಿ ನಮ್ಮ ನಾವು ನೈತಿಕವಾಗಿ ನಮ್ಮ ಹೋರಾಟ ಕ್ಲಿಯರ್ ಆಗಿದೆ, ನಾವು ಪ್ರಾಮಾಣಿಕ ಹೋರಾಟ ಮಾಡ್ತಿರ್ಲಿಕ್ಕೆ ಎರಡು ಬಾರಿ ಹೈಕೋರ್ಟು ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡ್ತು. ಅದು ನಮ್ಮ ವಕೀಲರ ಪರಿಷತ್ತಿನ ಪ್ರಾಮಾಣಿಕವಾದಂಥ ಹೋರಾಟ. ಆ ಕಾರಣಕ್ಕೆ ಈ ಡಿಸೆಂಬರ್ ಹತ್ತನೇ ತಾರೀಕು ಮತ್ತೆ ಬಂದಿದೆ. ಅವತ್ತು ನಾವು ಒಂದು ದಿನದ ಮಟ್ಟಿಗೆ ಆ ಘಟನೆಯನ್ನು ನೆನಪಿಸಿಕೊಂಡು ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಮೌನ ಪಥಸಂಚಲನವನ್ನು ನಾವೆಲ್ಲರೂ ಮಾಡೋಣ. ಎಲ್ಲಿವರೆಗೂ ಜಿಲ್ಲಾಧಿಕಾರಿಗಳ ಅವಕಾಶ ಅಲ್ಲಿವರೆಗೂ ಹೋಗೋಣ. ಎಲ್ಲಿ ಜಿಲ್ಲಾಧಿಕಾರಿ ಸ್ಥಳ ಕೊಡ್ತಾರೋ ಅಲ್ಲೇ ಕೂತ್ಕೊಂಡು ಸಂಜೆ ನಾಲ್ಕು ಗಂಟೆವರೆಗೂ ಒಂದು ಮೌನ ಸತ್ಯಾಗ್ರಹ ಮಾಡಿ ನಮ್ಮೊಳಗಿರ್ತಕ್ಕಂಥ ನೋವನ್ನು, ಆಕ್ರೋಶವನ್ನು ನಾವೆಲ್ಲರೂ ಸಹ ಮೌನದ ಮೂಲಕ ವ್ಯಕ್ತಪಡಿಸೋಣ. ಆ ಮೂಲಕ ಒಂದು ಸಂಕಲ್ಪ ಮಾಡೋಣ. ಈ ಹೋರಾಟ ನೀವು ಎಷ್ಟೇ ಲಾಠಿ ಏಟು, ಎಷ್ಟೇ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಮಗೆ ನ್ಯಾಯ ಸಿಗೋವರೆಗೂ ನಾವು ದ್ವೇಷದಿಂದ, ಸರ್ಕಾರದ ಮೇಲೆ ದ್ವೇಷದಿಂದ ನಾವು ಹೋರಾಟ ಮಾಡೋಲ್ಲ. ಸರ್ಕಾರದ ಮನಸ್ಸು ಪರಿವರ್ತನೆ ಆಗುವವರೆಗೂ ನ್ಯಾಯ ಮತ್ತು ಸತ್ಯದ ಮಾರ್ಗದಿಂದ ಹೋರಾಟ ಮಾಡ್ತೀವಿ ಅಂತ ಸಂಕಲ್ಪವನ್ನು ನಾವೆಲ್ಲರೂ ಸಹ ಇವತ್ತು ಸಂಕಲ್ಪ ದೀಕ್ಷೆಯನ್ನು ತೊಡ್ಕೊಳ್ಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ಇಡೀ ನಮ್ಮ ಅಥಣಿ ತಾಲೂಕಿನ ಮತ್ತು ಇಡೀ ನಾಡಿನ ಜನತೆ ಎಲ್ಲ ನಮ್ಮ ಪಂಚಮಸಾಲಿಗಳು, ಗೌಡ ಲಿಂಗಾಯತರು, ಮಲೆಗೌಡರು, ದೀಕ್ಷೆ ಲಿಂಗಾಯತರು, ಗೌಳಿ ಲಿಂಗಾಯತರು ಎಲ್ಲರೂ ಸಹ ತಾವೆಲ್ಲರೂ ಇದೇ ನಮ್ಮ ಕರೆ, ಇದೇ ನಮ್ಮ ಆಮಂತ್ರಣ ಅಂತ ತಿಳ್ಕೊಂಡು ತಾವೆಲ್ಲರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಗಾಂಧಿ ಭವನಕ್ಕೆ ಕೂಡೋಣ. ಅಲ್ಲಿಂದ ಎಡಗೈಗೆ ಕಪ್ಪು ಬಟ್ಟೆ ಕಟ್ಟೋಣ, ಬಲಗೈಯಲ್ಲಿ ಒಂದು ಕೋಲಿಗೆ ಬಸವ ಧ್ವಜ ಅಥವಾ ಚೆನ್ನಮ್ಮನ ಧ್ವಜವನ್ನು, ಪಂಚಮಸಾಲಿ ಧ್ವಜವನ್ನು ಕೈ ಕಟ್ಕೊಂಡು ನೇರವಾಗಿ ನಾವು ಜಿಲ್ಲಾಧಿಕಾರಿ ಯಾವ ಸ್ಥಳ ತೋರಿಸ್ತಾರೋ, ಅವ್ರು ಸುವರ್ಣ ವಿಧಾನಸೌಧ ಹತ್ರ ತೋರಿಸ್ತಾರೋ ಅಥವಾ ಬೆಳಗಾವಿ ನಗರದ ಹೊರಗಡೆ ತೋರಿಸ್ತಾರೋ ಆ ಸ್ಥಳಕ್ಕೆ ಹೋಗಿ ಒಂದು ದಿನ ಮೌನ ಸತ್ಯಾಗ್ರಹ ಮಾಡೋಣ. ಮೌನದ ಉದ್ದೇಶ ಅಂದರೆ ನಮಗೆ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತನಾಡೋಷ್ಟು ಆ ಶಬ್ದಗಳು ಉಳಿದಿಲ್ಲ, ಅಷ್ಟು ನೋವು ತುಂಬಿಕೊಂಡಿವಿ, ಅದನ್ನು ವ್ಯಕ್ತಪಡಿಸ್ಲಿಕ್ಕೆ ನಮ್ಮ ಕೈಲಿ ಆಗ್ತದೆ. ಅದಕ್ಕಾಗಿ ನಾವು ಮೌನ ಹೋದೇವಿ. ಕರಿಬಟ್ಟೆಯ ಸಂಕೇತ ನೀವು ಮಾಡಿರ್ತಕ್ಕಂಥದ್ದು ಅದು ಖಂಡನೆ ಎನ್ನುವಂಥ ಸಂಕೇತ. ಈ ಕಾರಣಕ್ಕೆ ಬಾಯಿಗೆ ಮತ್ತು ಕೈಗೆ ಕರಿಬಟ್ಟೆ ಕಟ್ಕೊಂಡು ಆ ದಿನವನ್ನು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಆಚರಿಸೋಣ. ನಿಮಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಯಲ್ಲಿ ನರಗುಂದಲ್ಲಿ ರೈತರು ಹೋರಾಟ ಮಾಡೋ ಸಂದರ್ಭದಲ್ಲಿ ಅಂದಿನ ಗುಂಡೂರು ಸರ್ಕಾರ ರೈತರ ಮೇಲೆ ದೌರ್ಜನ್ಯ ಮಾಡಿದಾಗ ಅವತ್ತಿಂದ ಇವತ್ತಿನವರೆಗೂ ಇಡೀ ನಮ್ಮ ರೈತರು ಆ ಜನವರಿ ಜೂನ್ ಇಪ್ಪತ್ತೊಂದರ ರೈತ ಬಂಡಾಯವನ್ನು ಪ್ರತಿ ವರ್ಷ ಆಚರಣೆ ಮಾಡಿ ರೈತರಲ್ಲಿ ಹೋರಾಟದ ಕಿಚ್ಚನ್ನು, ಸಂಘಟನೆ ಶಕ್ತಿಯನ್ನು ಇವತ್ತು ಮಾಡ್ಕೊತ ಬಂದಾರೆ. ಅದೇ ಥರನಾಗಿ ಭಾರತ ಬಿಟ್ಟು ತೊಲಗಿ ಎನ್ನುವಂಥ ಹೋರಾಟವನ್ನು, ಸ್ವತಂತ್ರ ಹೋರಾಟ ಈಗಲೂ ಸಹ ನೆನಪಿಸ್ಕೊಳ್ತಾರೆ. ಹಿಂದೆ ಸ್ವತಂತ್ರ ಬರೋಕ್ಕಿಂತ ಪುಂಚ ಮುಂಚೆ ನಮ್ಮ ಹಿರಿಯರು ನಮ್ಮ ಸಮಾಜದ ಯುವಕರಿಗೆ ಚೆನ್ನಮ್ಮನ ಹೋರಾಟವನ್ನು, ರಾಯಣ್ಣನ ಹೋರಾಟವನ್ನು, ಸಿಂಧೂರು ಲಕ್ಷ್ಮಣನ ಹೋರಾಟವನ್ನು ಮತ್ತು ಶಿವಾಜಿ ಮಹಾರಾಜರ ಹೋರಾಟವನ್ನು ನೆನಪಿಸಿ ನೆನಪಿಸಿ ನಮ್ಮ ಹೋರಾಟಗಳ ಸ್ಫೂರ್ತಿ ತುಂಬ್ತಾಯಿದ್ರು. ಹಾಗೆ ಪಂಚಮಸಾಲಿಗಳ ಮುಂದಿನ ಗುರಿಯನ್ನು ಮುಟ್ಟಲಿಕ್ಕೋಸ್ಕರವಾಗಿ ಡಿಸೆಂಬರ್ ಹತ್ತನೇ ತಾರೀಕು ಪ್ರತಿ ವರ್ಷ ಅಧಿವೇಶನ ಇರಲಿ ಬಿಡಲಿ ನಾವೆಲ್ಲರೂ ಸಹ ಆ ಮೀಸಲಾತಿ ಸಿಗೋವರೆಗೂ ಲಿಂಗಾಯತರ ಮೇಲಿನ ದೌರ್ಜನ್ಯ ಅಂತೇಳಿ ಆಚರಿಸುವ ಮೂಲಕವಾಗಿ ಆಗಿರ್ತಕ್ಕಂಥ ನೋವನ್ನು ನೆನಪಿಸಿಕೊಂಡು ಹೋರಾಟಕ್ಕೆ ಸಂಕಲ್ಪ ಮಾಡೋ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಹತ್ತನೇ ತಾಲೂಕಿನ ಎಲ್ಲ ಹಿರಿಯರು, ಇಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಬಿ ಎಲ್ ಪಾಟೀಲರು, ನಮ್ಮ ಮಹೇಶ್ ಶಾಸಕರಾದ ಮಹೇಶ್ ಕುಮಟಳ್ಳಿ ಅವರು, ನಂತರದಲ್ಲಿ ನಮ್ಮ ರಮೇಶ್ ಗೌಡ ಪಾಟೀಲರು, ಎಲ್ಲ ಇಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕ ಅಲ್ರಿ
ಯಾರ ಸಮಾಜದಲ್ಲಿ ಅವ್ರು ಯಾರು ಇಲ್ಲ ತಮ್ಮ ಜೊತೆಗೆ, ಎಲ್ಲರೂ ಬಿಜೆಪಿ ಬಿಟ್ಟಾರೆ
ನೋಡ್ರಿ, ನಮ್ಮ ಸಮುದಾಯದ ಎಲ್ಲ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ.
ಸರ್. ಯಾರು ಸ್ವಾಮೀಜಿ, ನಿಮ್ ಸಮಾಜದ ಯಾವ ಸಚಿವ ಸರ್ ಒಂದೇ ಮಿನಿಟ್, ಯಾವ ಒಬ್ಬ ಸಚಿವ ಒಬ್ಬ ಶಾಸಕ ನಿಮ್ ಜೊತೆಗಿಲ್ಲ.
ಕೆಲವರಿಗೆ ಅಲ್ಲ ಕೆ
ಇರ್ದಿದ್ರ ಧ್ವನಿ ಎತ್ತಿದ್ರು. ಯಾರು ಮಾತಾಡ್ತಾ ಇಲ್ಲ ಅಂದ್ರೆ ಯಾರು ನಿಮ್ ಜೊತೆಗಿಲ್ಲ.
ಅಲ್ರೀಗ ನೋಡ್ರಿ ನೋಡ್ರಿ
ಸೊ ನಿಮ್ ಮೂವ್ಮೆಂಟ್ ಈಗ ಇದಾಗ್ಬಿಟ್ಟಿದೆ, ಕೊಲಾಪ್ಸ್ ಆಗಿದೆ.
ಏನು ನೀವು ಅಂದ್ಕೊಂಡಿದ್ದೀರಿ ಕೊಲೆಪ್ಸ್ ಎಲ್ಲ ಅದು ನಿರಂತರ. ನಾವು ಯಾವುದೇ ಶಾಸಕ ಯಾವುದೇ ಸಚಿವರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿಲ್ಲ, ಅವರ ಸಹಕಾರವನ್ನು ಪಡಿತೀವಿ. ಜನಸಾಮಾನ್ಯರ ಮೇಲೆ ಅವಲಂಬಿತರ ನಾವು ಹೋರಾಟ ಮಾಡ್ತೀವಿ. ಇಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಸಚಿವರುಗಳು ಶಾಸಕರು ಮಾತಾಡ್ತಾಯಿದ್ರು, ಈಗಿನ ಸರ್ಕಾರದಲ್ಲಿ ಸಚಿವರುಗಳು ಶಾಸಕರು ಮಾತಾಡ್ತಿಲ್ಲ ಅನ್ನುವಂಥ ಒಂದು ಆಕ್ರೋಶ ನಮ್ಮ ಸಮಾಜದಲ್ಲಿ ಕಾಡ್ತಾಯಿದೆ. ಆದರೂ ಸಹ ಅವ್ರಿಗೆ ಒತ್ತಾಯ ಮಾಡೋಕತ್ತೆ, ನಿಮ್ಮ ಕೈಯಲ್ಲಿ ಕೊನೆಯ ಪಕ್ಷ ಮೀಸಲಾತಿ ಕೇಳಲಿಕ್ಕೆ ಮಾತಾಡಲಿಕ್ಕೆ ಆಗದೇ ಇದ್ರೆ ಕೊನೆಯ ಪಕ್ಷ ಘಟನೆ ಖಂಡಿಸೋ ಪ್ರಯತ್ನ ಮಾಡಿರಿ ಅಂತೇಳಿ.
ಎಷ್ಟು ಖಂಡಿಸಿದ್ರಿ ಸ್ವಾಮೀಜಿ? ನಿಮ್ಮ ಸರ್ಕಾರ ಇದ್ದಾಗಲೇ ನಿಮ್ಮ ಮೇಲೆ ಹಲ್ಲೆ ಆಯಿತು.
ಹಾಗಾಗಿ ಹೌದು.
ನಿಮ್ಮ ಸ- ಸರ್ಕಾರ ಇದ್ದಾಗ, ನಿಮ್ಮದೇ ಸಚಿವರು ಇದ್ದಾಗ, ನಿಮ್ಮದೇ ಶಾಸಕರಿದ್ದಾಗಲೇ ಆಯಿತು. ಯಾರು ಎಷ್ಟು ಖಂಡನೆ ಮಾಡಿದ್ರು ಎಲ್ಲರೂ ನೋಡಿದ್ದಾರೆ.
ಅಲ್ಲ, ಖಂಡನೆ ನಮ್ಮ ಉಳಿದ ಶಾಸಕ ಖಂಡನೆ ಮಾಡಿದ್ನಲ್ಲ ಯಾರೋ ಅಲ್ಲ, ಅವತ್ತಿನ ಸ
ಇಲ್ಲ, ಯಾರು ಮಾಡಿಲ್ಲ. ಅಧಿಕಾರದಲ್ಲಿ ಇದ್ದವರು ಕಾಂಗ್ರೆಸ್ ಇಂದ ಒಂದು ಶಾಸಕರು ಮಾಡಿಲ್ಲ, ಸಚಿವರು ಮಾಡಿಲ್ಲ.
ಅಧಿಕಾರದವರು ಮಾಡಿಲ್ಲ. ಅಲ್ಲ, ನಾವು ಒಪ್ಕೊಳ್ತೇವಲ್ಲ, ಅಧಿಕಾರ ಇರ್ತಕ್ಕಂಥ ಶಾಸಕರು ಮಾಡಿಲ್ಲ. ಆ ಬಗ್ಗೆ ಜನರಲ್ಲಿ ನಿರಾಶೆ ಉಂಟಾಗಿದೆ, ಆಕ್ರೋಶ ಉಂಟಾಗಿದೆ. ಆದರೆ ಅಧಿಕಾರ ಇಲ್ಲದೇ ಇರತಕ್ಕಂಥ ಶಾಸಕರು ಬಸವನ ಪಾಟೀಲ್ ಯತ್ನಾಳ್ ಅವರು, ಸಿ ಸಿ ಪಾಟೀಲರು, ಸಿದ್ದು ಸವದಿಯವರು, ಅರವಿಂದ್ ಬೆಲ್ಲದವರು, ಇನ್ನು ಬೇರೆ ಬೇರೆ ಸಮುದಾಯದ ಶಾಸಕರು ಅಧಿವೇಶನ ಅವತ್ತು ಬಹಿಷ್ಕಾರ ಹಾಕಿ ಆಡಳಿತ ಪಕ್ಷದವ್ರು ಮಾಡ್ತಕ್ಕ ನೀತಿಯನ್ನು ಖಂಡಿಸಿ ನಮ್ಮ ಜೊತೆಗೆ ಬೆಂಬಲವನ್ನು ನಿಂತ್ಕೊಂಡ್ರು. ನಮ್ಮ ನಮ್ಮ ಆಡಳಿತಾರೂಢ ಪಕ್ಷ ಶಾಸಕರು ಮಾತಾಡಬೇಕಾಗಿತ್ತು. ಆದರೆ ಅವ್ರು ಮಾತಾಡಲಿಕ್ಕೆ ಎಲ್ಲೇ ಒಂದು ಕಡೆ ಆ ಪಕ್ಷದ ಒತ್ತಡನೋ ಅಥವಾ ಪಕ್ಷದ ಮುಲಾಜಿಗೆ ಒಳಪಟ್ಟು ಮಾತಾಡ್ತಿಲ್ಲ. ಆದರೆ ಅವರೆಲ್ಲರೂ ನಮ್ಮ ಜೊತೆಗೆ ಅದಾರೆ. ಅವ್ರ ಮನಸ್ಸು ಪರಿವರ್ತನೆ ಆಗಲಿ ಅಂತೇಳಿ ಎಲ್ಲ ನಮ್ಮ ಸಮುದಾಯದ ಎಲ್ಲ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಸ್ವತಃ ಅವರಿಂದ ಮನವಿ ಪತ್ರ, ಅವ್ರಿಗೆ ಹಕ್ಕೊತ್ತಾಯ ಪತ್ರ ಕೊಟ್ಟು ಅವರಿಂದ ಬೆಂಬಲ ಪತ್ರ ಪಡ್ಕೊಂಬಂದೀವಿ. ಮನೆ ಬಾಗಿಲಿಗೆ ಹೋದ್ರಾದ್ರೂ ಇವ್ರ ಮನಸ್ಸು ಪರಿವರ್ತನೆ ಆಗಲಿ ಅಂತೇಳಿ. ಆದರೆ ದುರಂತ ಅಂತಂದರೆ ಬಿ ಜೆ ಪಿ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಏನು ಸರ್ ಶಾಸಕರು ಮಾತಾಡ್ತಾಯಿದ್ರು, ಅದೇ ಪ್ರಕಾರವಾಗಿ ಇವತ್ತಿನ ಸರ್ಕಾರದಲ್ಲಿ ನಮ್ಮ ಶಾಸಕರು ಮಾತಾಡಬೇಕಾಗಿತ್ತು, ಮಾತಾಡ್ತಾ ಇಲ್ಲ. ಅದು ಕೆಲವರು ಮಾತಾಡಕತ್ತಾರೆ, ಅದೇ ನಮಗೆ ಸಂವಿಧಾನ. ಇನ್ನು ನಾನು ಇನ್ನೂ ಇನ್ನೂ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇಷ್ಟನೇ ಏನೋ ಆಗಿರ್ಬೋದು, ಇನ್ಮೇಲಾದರೂ ಮಾತಾಡ್ರಿ. ನೀವೇನೋ ಕೇವಲ ಪಂಚಮಸಾಲಿ ಸಮುದಾಯದ ಮೀಸಲಾತಿ ಬಗ್ಗೆ ಅಷ್ಟೇ ಮಾತಾಡ್ರಿ ಅಂತ ಹೇಳಕ್ಕೆ ಹೋಗೋದಿಲ್ಲ. ಬೇರೆ ಬೇರೆ ಸಮುದಾಯದವರು ಮೀಸಲಾತಿ ಕೇಳಕತ್ತಾರೆ, ಅವರೆಲ್ಲರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿರಿ ಅಂತೇಳಿ ಈ ಮೂಲಕ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೂ ಅಪ್ಪ ಅಂತಂದರೆ ನಿಮಗೆ ಮೀಸಲಾತಿ ಕೇಳೋಕ್ಕೆ ಎಲ್ಲಿ ನಿಮಗೆ ಏನಾದರೂ ಮುಜುಗರ ಆಗೋದಾದರೆ ಕೊನೆ ಪಕ್ಷ ಡಿಸೆಂಬರ್ ಹತ್ತರ ಘಟನೆಯನ್ನು ಖಂಡಿಸ್ಬಿಟ್ಟು ಅಂಥ ಅಧಿಕಾರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಒತ್ತಡಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಅಲ್ಲ, ಹೋದ ಸತಿ ಅಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂದಾಗಲೇ ಸರ್ಕಾರ ನಿಲ್ಲಿಲ್ಲ, ನಿಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತೀವಿ, ಈಗ ಮೌನ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀರಿ. ಏನಾದ್ರು ಸರ್ಕಾರ ಕಿವಿಗೆ ಬೀಳ್ಬೋದಾ?
ಅಲ್ಲ, ನಿಮ್ಗೆ ಗೊತ್ತೈತಿ, ಸರ್ಕಾರ ಕಿವಿ ಇದ್ದು ಕಿವುಡಾಗೈತಿ, ಬಾಯಿ ಇದ್ದರೂ ಮೂಗಾಗೈತಿ, ದರ್ಪ ಚರ್ಮದ ಸರ್ಕಾರ. ನಮಗೆ ಎಷ್ಟೇ ಹೋರಾಟ ಮಾಡಿದ್ರು ಕೊನೆ ಪಕ್ಷ ಅವತ್ತೇನು ಆ ಲಾಠಿ ಚಾರ್ಜದಾಗ ಹಾಸ್ಪಿಟ್ಲಿಗೆ ದಾಖಲಾಗಿದ್ರಲ್ಲ ನಮ್ಮ ಹೋರಾಟಗಾರರು, ಸೌಜನ್ಯಕ್ಕಾದರೂ ಬಂದು ಮಾತಾಡಿಸೋ ಪ್ರಯತ್ನ ಮಾಡಲಿಲ್ಲ, ಒಂದು ವಿಷಾದವನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡಿಲ್ಲ.
ಈ ಲಾಠಿ ಚಾರ್ಜ್ ಅನ್ನೋ ಒಂದು ನೆಪ ಸರ್, ಸ್ವಾಮೀಜಿ ಏನಿಲ್ಲ, ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನೋ ಒಂದು ನೆಪ ಮಾತ್ರಕ್ಕೆ ಸ್ವಾಮೀಜಿಗಳು ಸೈಲೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಜೊತೆಗೆ ಸ್ವಾಮೀಜಿಗಳು ಕೈ ಜೋಡಿಸಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಹಾಗಾಗಿ ಹಾಂ ಬೇಕಾದ ಅನ್ಕೊಳ್ರಿ, ಎಲ್ಲರಿಗೂ ಗೊತ್ತೈತಿ. ಲಾಠಿ ಚಾರ್ಜ್ ಮಾಡಿ ನಾನೇ ಹೋರಾಟ ಮಾಡೋಕ್ಕಾಗಿತ್ತು
ಆ ನೆಪ ಅಷ್ಟೇ, ಸ್ವಾಮೀಜಿಗಳು ಸೈಲೆಂಟ್ ಆಗಿದ್ದಾರೆ.
ಅಲ್ರಿ. ಲಾಠಿ ಚಾರ್ಜ್ ಮಾಡಿದ ಮೇಲೆ ನಾನೇ ಕಷ್ಟ ಅವ್ರ ಪರವಾಗಿ ಹೋರಾಟ ಮಾಡ್ಬೇಕಾಗಿತ್ತು, ಅವ್ರ ಪರವಾಗಿ ಕೇಸ್ ಹಾಕ್ಬೇಕು ನೋಡ್ರಿ.
ಬಿಜೆಪಿ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ ಸರ್ಕಾರ ಈಗ ಈಗ ಮಾಡಿಲ್ಲ.
ಯಾ ಅದಕ್ಕೆ ಈಗ ಯಾಕೆ ನಮ್ಮ ಶಾಸಕರು ಕೆಲವ್ರಿಗೆ ಅಸಮಾಧಾನಪ್ಪ ಅಂದರೆ, ನಮ್ಮ ಸರ್ಕಾರ ಬಂದ ನೀವು ಮಾತಾಡಬಾರ್ದು, ಮತ್ತೊಂದು ಸರ್ಕಾರ ಮಾತಾಡಬೇಕು ಅಂತ ಅವ್ರಿಗೆ ಒತ್ತಡ ಇತ್ತು. ಅದು ನಾನೇನು ಮಾಡಿದೆ, ನನ್ನ ಒಂದು ಕಮಿಟ್ಮೆಂಟ್, ಪ್ರತಿಜ್ಞೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಇರಲಿ, ಯಾವುದೇ ಪಕ್ಷದ ಅಧಿಕಾರಕ್ಕೆ ಬರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋರ್ಗೆ ಹೋರಾಟ ಅಂತ ಪ್ರಮಾಣ ಮಾಡೀನಿ.
ಅಲ್ಲ ಸ್ವಾಮೀಜಿ, ಅಲ್ಲ, ಬಿಜೆಪಿ ಗೌರ್ಮೆಂಟ್ ಅಲ್ಲ, ಬಿಜೆಪಿ ಗೌರ್ಮೆಂಟ್
ಆ ಪ್ರಕಾರ ಹೋರಾಟ ಮಾಡೋಕತ್ತೀನಿ.
ಮುತ್ತಿಗೆ ಹಾಕ್ತೀರಾ?
ಮಾತಾಡ್ತಿದ್ರಲ್ಲ ನೀವು, ಆ ತರ ಈಗ ಮಾತಾಡ್ತಾ ಇಲ್ಲ. ಯಾಕೆ?
ಅಲ್ರಿ
ನಿಮ್ಮ ಏನು ಕಾಂಗ್ರೆಸ್ ಪರ ನಿಮಗಿದೆ ಅಂತ ಒಂದು ಡೌಟ್ ಬರ್ತಾ ಇದೆ.
ಒಂದನ್
ಅಲ್ಲ ನೋಡ್ರಿ, ಬಿ ಜೆ ಪಿ ಸರ್ಕಾರದಲ್ಲಿ ನಮ್ಮ ಶಾಸಕರು ಅಷ್ಟು ಒಗ್ಗಟ್ಟಾಗಿ ಬೆಂಬಲ ಕೊಡ್ತಾಯಿದ್ರು, ಭಾಗವಹಿಸ್ತಾಯಿದ್ರು. ಈಗಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಮೇಲಿನ ಒತ್ತ ಅವರು ಮಾಡುವಂಥ ಒತ್ತಡಕ್ಕೂ ಗೊತ್ತಿಲ್ಲ, ಅವ್ರು ಅಷ್ಟು ಮಟ್ಟಿಗೆ ಸ್ಪಂದಿಸ್ತಾ ಇಲ್ಲ.
ಅವ್ರು ನೇರವಾಗಿ ಹೇಳ್ತಿದ್ದಾರೆ ಸರ್.
ನೇರವಾಗಿ ಮಾತಾಡ್ತಾರೆ.
ಅವ್ರು ನೇರವಾಗಿ ಏನ್ ಹೇಳ್ತಾರೆ ಅಂದ್ರೆ, ಯತ್ನಾಳ್ ಅವ್ರ ಪರವಾಗಿ ಸ್ವಾಮೀಜಿಗಳಿದ್ದಾರೆ, ಹಂಗಾಗಿ ನಾವು ಅವ್ರ ವಿರೋಧ ಮಾಡ್ತೀವಿ ಅಂತ ಹೇಳಿ.
ವಿಜಯಾನಂದ ಕಾಶಪ್ಪನವ್ರವರು ನಿಮ್ಮನ್ನು ಹೊರಗಾಗಿ ನಿಂತಾರ.
ಅವ್ರು ಬೇಕಾದ ಹೇಳ್ಕೊಳ್ರಿ, ನನ್ನ ಅಲ್ಲ, ಅವ್ರು ಅವರು ಅವ್ರ ಮೂಗಿನ ನೇರಕ್ಕೆ ಏನಾರು ಮಾತಾಡಲಿ, ಅವ್ರ ಬಗ್ಗೆ ನಾನು ಏನು ಹೇಳಕ್ಕೆ ಹೋಗಲ್ಲ.
ಯತ್ನಾಳ್ ಅವ್ರನ್ನ ಬಿಟ್ಟು ಬರ್ತೀವ ಸ್ವಾಮೀಜಿಗಳ ಅನ್ನೋದು.
ನಮ್ಮ ಉದ್ದೇಶ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋರು ಹೋರಾಟ ಅಂತ ಆ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಮಾತಾಡೋದಲ್ಲ ಸ್ವಾಮೀಜಿ, ವಿಜಯಾನಂದ ಕಾಶಪ್ಪನವ್ರ ಅಂತವ್ರು ನಿಮ್ಮನ್ನೇ ಮಠದಿಂದ ಹೊರಗಾಕಕ್ ನಿಂತಾರ, ಮಠಕ್ಕೆ ಕೀಲಿ ಹಾಕ್ತಾರ.
ಸ್ವಾಮೀಜಿ,
ಅಲ್ರಿ, ನಾ ಅವ್ರ ಬಗ್ಗೆ ನಾ ಏನು ಮಾತಾಡ್ಕೊಳ್ಳ, ವಿಷಯಾಂತರ ಆಗುತ್ತೆ. ನಮಗೇನಪ್ಪ ಅಂದರೆ, ನಾವು ಡಿಸೆಂಬರ್ ಹತ್ತನೇ ತಾರೀಕು ಆಗಿರ್ತ ಘಟನೆ ಖಂಡಿಸಿ ಮೌನ ಪಥ ಸತ್ಯ ಕರೆ ಕೊಟ್ಟೇವಿ.
ಮತ್ತೊಂದು ಪೀಠ ಏನಾದರೂ ರೆಡಿ ಇದೆ?
ಎಲ್ಲರೂ ಬರಬೇಕು, ಹೋರಾಟ ಮತ್ತು ನಿರಂತರ ಐತಿ. ಆ ಪ್ರಕಾರವಾಗಿ ಮೊನ್ನೆ ಆರೋಗ್ಯದಿಂದ ಶುರು ಮಾಡೇವಿ, ಅದಾದ ನಂತರ ರಬಕವಿ ಬನಹಟ್ಟಿಯಲ್ಲಿ ಮಾಡಿದ್ವಿ, ಅದಾದ ನಂತರ ಕುಂದಗೋಳ ತಾಲೂಕಲ್ಲಿ ಮಾಡೀವಿ, ಅದು ಮುಗಿದ ನಂತರ ಜಮಖಂಡಿಯಲ್ಲಿ ಶುರುವಾಗುತ್ತೆ. ಮೂರು ವರ್ಷಗಳ ಕಾಲ ನಿರಂತರವಾಗಿರ್ತ ಹೋರಾಟವನ್ನು ಪ್ರತಿ ಬೂತ್ ವೈಸು, ಪ್ರತಿ ಗ್ರಾಮ ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟ ಸಂಘಟನೆ ಮಾಡ್ತೀವಿ.
ಸ್ವಾಮೀಜಿ ಸ್ವಾಮೀಜಿ ಈಗ ಬಿಜೆಪಿಯಲ್ಲಿ ಮೀಸಲಾತಿ ಕೊಡುವ ವಿಚಾರ ಏನಾದ್ರು ಒಂದು ಎಫರ್ಟ್ ಅನ್ನು ನಡೀತು.
ಸ್ವಾಮೀಜಿಗ ಪೀಠದ ವಿಚಾರ ಸ್ವಾಮೀಜಿ.
ಕಾಂಗ್ರೆಸ್ ಅಲ್ಲಿ ಏನೂ ಆಗ್ತಾ ಇಲ್ಲ. ಮತ್ತೆ ನಿಮ್ದ ಶಾಸಕರು ಅದಾರ, ನಿಮ್ದ ಸಚಿವರು ಅದಾರ, ನೀವು ಮಾತಾಡ್ತಾ ಇಲ್ಲ. ನೀವು ಮೌನ ಪ್ರತಿಭಟನೆ ಮಾಡ್ತಾರೆ, ಶಸ್ತ್ರ ತ್ಯಾಗ ಮಾಡ್ತಾರೆ ಅಂತ ಮಾತಾಡ್ತಾ ಇದ್ದಾರೆ.
ಅಲ್ಲ ನೀವು ಅಲ್ಲ ನಿಮ್ಮ ಅಲ್ರಿ, ಅವ್ರಿಗೆ ಎಷ್ಟು ಅಂತ ಹೇಳ್ಬೇಕು. ಮಾಧ್ಯಮದ ಮಿತ್ರ ನಿಮಗೆಲ್ಲ ಗೊತ್ತಿದೆ, ಅವ್ರ ಮನೆಯ ಬಾಗಿಲಿಗೆ ಹೋಗಿ ಮನೆ ಪತ್ರ ಕೊಟ್ಟು ಮಾತಾಡ್ರಪ್ಪ ಅಂತೇಳಿ. ಇನ್ನೇನು ನಾವು ಎತ್ಕೊಂಡೋಗಿ ಕೂತು ಮಾತಾಡೋಕ್ಕಾಗತ್ತಾ? ಮನೆಯ ಬಾಗಿಲಿಗೆ ಹೋಗಿ ಮನೆ ಪತ್ರ ಕೊಟ್ಟರೂ ಸಹ ಅವ್ರು ಮಾತಾಡ್ತಿಲ್ಲಪ್ಪ ಅಂದರೆ ಇನ್ನು ಹೆಂಗೆ ಹೇಳೋಕ್ಕೆ ಸಾಧ್ಯ? ಅವರು ದೈಹಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಅಲ್ಲಿ ಒಳಗಡೆ ಇರ್ತಾರೆ. ಮಾನಸಿಕ ನಮ್ಮ ಜೊತೆ ಹೋರಾಟ ಸಂಕಲ್ಪ ಇದ್ದೇ ಅದಲ್ಲ, ಅಲ್ಲಿ ಅವ್ರಿಗೆ ಮಾತಾಡೋ ಶಕ್ತಿ ಕಳ್ಕೊಂಡಿದ್ದಾರೆ.
ಅಲ್ಲ ಸ್ವಾಮೀಜಿಯವರು, ಅವ್ರಿಗೆ ಬಹಿಷ್ಕಾರ ಹಾಕ್ತೀರಿ?
ಮತ್ ನಿಮ್ ಹೋರಾಟ ಅವರು ಆಗ್ಬೇಕಲ್ಲ.
ಸಚಿವರು ಶಾಸಕರನ್ನ, ಸಚಿವರು
ಹಾಂ,
ಏ ಅವ್ರು ತಗೋರಿ, ಅವ್ರು ತಗೋರಿ ಅವ್ರ.
ಶಾಸಕರು ಮಾತಾಡ್ತಾ ಇಲ್ಲ, ಅವ್ರಿಗೆ ಬಹಿಷ್ಕಾರ ಹಾಕ್ತೀರಿ ಸಮಾಜದಿಂದ?
ಅಲ್ಲಲ್ಲ
ಏ ಅಣ್ಣ, ಅವ್ರು ತಗೋ.
ಮುಂದಿನ
ಅಲ್ಲ
ಏ ಅವ್ರು ತಗೋ ಇವ
ಜನ ಬಹಿಷ್ಕಾರ
ಅವ್ರು ತಗೋರಿ. ಯಾರು?
ಯಾವ ಇವ
ನೋಡ್ರಿ, ಜನ ಅಂಥವ್ರ ಮೇಲೆ ಯಾರು ಹೋರಾಟಕ್ಕೆ ಪ್ರಾಮಾಣಿಕ ದುಡಿತಾರೋ ಅಂಥವ್ರ ಬಗ್ಗೆ ಗೌರವ ಇಟ್ಕೊಂಡಾರೆ, ಯಾರು ಸ್ಪಂದನೆ ಮಾಡ್ತಾರೋ ಅಂಥವ್ರ ಬಗ್ಗೆ ನಿರಾಶೆ ವ್ಯಕ್ತಪಡಿಸಿದ್ದಾರೆ.
ಅವ್ರನ್ನ ಖಂಡ ಖಂಡ ಖಂಡಿಸ್ತೀರ ಅವ್ರನ್ನ?
ಅನ್ನೆಲ್ಲ ನಾನು ಕಣ್ಸಕ್ಕೆ ಹೋಗಲ್ಲ. ಒಳ್ಳೆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾನೆ ಗುರುವಾಗಿ.
ಸ್ವಾಮೀಜಿಗ ಸ್ವಾಮೀಜಿಗ ಪೀಠ ಪೀಠದ ವಿಚಾರ ಏನ್ ಪೀಠದಿಂದ ತಮ್ಮನ್ನು ಹೊರಗೆ ಹಾಕ್ತೀವಿ ಅಂತ ಹೇಳಿದ್ರು, ಮತ್ತೊಂದು ಪೀಠ ಏನಾದ್ರು?
ದೇವ್ರ
ಇಲ್ಲ, ನಮ್ಮದು ಮೂಲ ಪೀಠ ಕೂಡಲ ಸಂಗಮ. ಕೂಡಲ ಸಂಗಮದಲ್ಲಿ ನಮ್ಮ ಪೀಠ ಮುಂದುವರಿಯುತ್ತೆ. ಶಾಖಾ ಮಠಗಳು ರಾಜ್ಯದಿಂದ ಮಾಡ್ತೇವೆ. ಹಾಗಾಗಿ ಆ ಘಟನೆಗಳಿಗೂ ನಮ್ಮ ಪೀಠಕ್ಕೆ ಯಾವುದೂ ಸಂಬಂಧ ಇಲ್ಲ. ಮೂಲ ಪೀಠ, ಪ್ರಥಮ ಪೀಠ ಕೂಡಲ ಸಂಗಮ, ಅಲ್ಲೇ ನಮ್ಮ ಪೀಠವನ್ನು ಕಟ್ಟಡ ಶುರು ಮಾಡ್ತೇವೆ. ಈ ಬೇರೆ ಚೆನ್ನಮ್ಮನ ಕಿತ್ತೂರು ಭಾಗದಲ್ಲಿ ಶಾಖಾ ಮಠ ಮಾಡ್ತೇವೆ. ಬೆಳಗಾವಿ ಜಿಲ್ಲೆ ಪ್ರತಿ ಜಿಲ್ಲೆ ಶಾಖಾ ಮಠ ಮಾಡ್ಕೊಂಡು ಹೋಗ್ತೀವಿ.
ಸ್ವಾಮೀಜಿ, ಈಗ ಕನ್ನೇರಿ ಶ್ರೀಗಳು ಬಸವ ತಾಲಿಬಾನಿಗಳು ಅಂತ ಶಬ್ದ ಪ್ರಯೋಗ ಮಾಡ್ತಾರೆ.
ನಾನು ಅದ್ರ ಬಗ್ಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ. ಈಗ ಕೇವಲ ಡಿಸೆಂಬರ್ ಹತ್ತರ ಹೋರಾಟಕ್ಕೆ ಮಾತ್ರ ನಾನು ಕರೆ ಕೊಡ್ತೀನಿ. ಅದಾದ ನಂತರ ಒಂದು ವಾರ ಇಲ್ಲೇ ಇರ್ತೀನಿ. ಇನ್ನು ವಿಚಾರ ವಿಚಾರ ಮತ್ತೆ ಅಲ್ಲ ಅವ್ರು ನೋಡ್ರಿ, ನಾನು ನಾನು ಆ ದರ್ ನಮ್ಮ ಮಠಾಧೀಶರ ಹೇಳಿಕೆ ಪ್ರತ್ಯೇಕ ಬಗ್ಗೆ ಯಾವುದೂ ಮಾತಾಡೋಕ್ಕೆ ಹೋಗಲ್ಲ.
ನೇರವಾಗಿ ಮಾತಾಡ್ತಿದ್ದಾರೆ ಸ್ವಾ- ಸ್ವಾಮೀಜಿ ಅವರು, ತಾಲಿಬಾನಿಗಳು.
ನಂದು ಕೇವಲ ಡಿಸೆಂಬರ್ ಹತ್ತನೇ ತಾರೀಕು ನಡೆಯುವಂಥ ಹೋರಾಟಕ್ಕೆ ಮಾತ್ರ ಕರೆ ಕೊಡ್ತೀನಿ. ಅದಾದಮೇಲೆ ಒಂದು ವಾರ ಇಲ್ಲೇ ಇರ್ತೀನಿ. ಅನೇಕ ವಿಚಾರ ನಿಮ್ಮ ಜೊತೆಗೆ ಹಂಚ್ಕೊತೀನಿ.
ಮೌನ ಪ್ರತಿಭಟನೆಗೆ ಆ, ಯಾರ್ಯಾರು ರಾಜಕೀಯ ನಾಯಕರು
ಇಲ್ಲಿ ನಾನು ಎಲ್ಲ ರಾಜಕೀಯ ನಾಯಕರುಗಳು ಬೆಳಗ್ಗೆ ಬೇಕಾದ್ರೆ ಬಂದು ಹೋಗ್ರಿ ಅಂತ ಹೇಳ್ತೇವೆ. ನಮ್ಮ ಜೊತೆ ಅವತ್ತು ನೀವು ಬರಲಿಕ್ಕೆ ಸಮಯದ ಕೊರತೆ ಇದ್ದರೆ ಅಧಿವೇಶನದಲ್ಲಿ ನೀವೆಲ್ಲ ಕಪ್ಪು ಬಟ್ಟೆ ಕಟ್ಕೊಂಡು ಖಂಡಿಸ್ರಿ ಅಂತೇಳಿ ನಮ್ಮ ಸಮುದಾಯದ ಒಟ್ಟಾರೆ ಇಡೀ ಲಿಂಗಾಯತ ಸಮುದಾಯದ ಎಲ್ಲ ಐವತ್ತೆಂಟು ಜನ ಶಾಸಕರಿಗೂ ನಾವು ಮನವಿ ಮಾಡ್ತೀವಿ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ನಾನು ಇದು ಮೌನ ಪಥಸಂಚಲನ, ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಜನ ಸೇರ್ತಾರೆ ಸೇರ್ತಾರೆ.
ಅಸಹಾಯಕರಾದ್ರ ಅಂತ ಅಸಹಾಯಕರಾದ್ರ ಅಂತ ಐದು ವರ್ಷದಲ್ಲಿ ಇದ್ದಂತ ಒಂದು ವೇಗ ಗಟ್ಟಿತನ ಇಲ್ಲಿ ಕಾಣಿಸಲ್ಲ, ಅಸಹಾಯಕರಾದ್ರ ಅಂತ.
ಏನು ಏ ಅದು ಗಟ್ಟಿ ಅಲ್ರಿ, ಆ ವೇಗ ಗಟ್ಟಿ ತನಕ ಒಂದು ನಂದು ಜಯ ಸಿಕ್ಕಿದೆ ಅಲ್ಲ ನಂದು ಆಲ್ರೆಡಿ. ಈಗೇನಪ್ಪ ಅಂದರೆ ಒಂದು ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ ಟು ಡಿ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ ಟು ಡಿ ಮೀಸಲಾತಿಯ ಅರ್ಜಿಯನ್ನು ಈಗಿನ ಸರ್ಕಾರ ವಿಚಾರಣೆ ಮಾಡಬೇಕು, ಇಲ್ಲ ಎಲ್ಲ ಲಿಂಗಾಯತರು ಒ ಬಿ ಸೇರಿಸ್ಬೇಕು. ಈಗಾಗಲೇ ಒಂದು ಹಂತಕ್ಕೆ ನಾವು ಹೋರಾಟದಲ್ಲಿ ನಾವು ಒಂದು ಹಂತ ಮೆಟ್ಲನ್ನೆತ್ತಿ ಈಗಾಗಲೇ ನಮ್ಮ ಕೈಯಲ್ಲಿ ಗೆಜೆಟ್ ಕಾಪಿ ಸಿಕ್ಕಿದೆ, ಅದು ಇಂಪ್ಲಿಮೆಂಟ್ ಆಗಿಲ್ಲ. ಆ ಉದ್ದೇಶ ಈ ಸರ್ಕಾರಕ್ಕೆ ಏನು ಒತ್ತಾಯ ಮಾಡಕತ್ತೀವಿ, ನೀವು ಇನ್ ಸುಪ್ರೀಂ ಕೋರ್ಟ್ ನೀಡ್ತಕ್ಕಂಥ ಟು ಡಿ ಮೀಸಲಾತಿನಾದರೂ ವಿಚಾರಣೆ ಮಾಡಿ ನಿಮ್ಗೆ ಕೊಡ್ರಿ, ಅಥವಾ ಟು ಎ ಮೀಸಲಾತಿನ ಮೂಲ ಗುರಿ ಅದಕ್ಕಾರ ಸೇರಿಸ್ರಿ. ಅವೆರಡೂ ಮಾಡಲಿಕ್ಕೆ ನಿಮಗೆ ತೊಂದರೆ ಆಗಾದ್ರೆ ಒ ಬಿ ಸಿಗೆ ಯಾರು ಸೇರಿಸಿ ಲಿಂಗಾಯತರು ಶಿಫಾರಸು ಮಾಡ್ರಿ ಅಂತ ಕೇಳಕತ್ತೀವಿ. ಇವು ಎರಡಕ್ಕೂ ಸ್ಪಂದನೆ ಮಾಡ್ತಾಯಿಲ್ಲ. ದೇವ್ರು ಯಾವ ಬುದ್ಧಿ ಕೊಡ್ತಾರೆ ಕೊಡಲಿ. ಆ ಬುದ್ಧಿ ಕೊಡುವಂಥ ಸಂದರ್ಭಕ್ಕೆ ಮುಖ್ಯಮಂತ್ರಿ ಅವ್ರ ಮನಸ್ಸು ಯಾವ ಪರಿವರ್ತನೆ ಆಗಿ ನಮ್ಗೆ ಕೊಡ್ತಾವಂತಾರೋ ಆ ಪ್ರಕಾರ ಹೋರಾಟ ಮುಂದುವರ್ಸೋಣ.
ಧನ್ಯವಾದಗಳು.